ನಮ್ಮ ಹಿಂದಿನ ಪೂರ್ವಜರು ಮನೆ ಮುಂದೆ ಮುಂಜಾನೆ ಎದ್ದ ತಕ್ಷಣ ಗೋಮಾತೆ ದರ್ಶನ ಆಯ್ತಂದ್ರೆ ಮುನ್ನೂರು ಕೋಟಿ ದೇವತೆಗಳ ದರ್ಶನ ಆಗ್ತೈತೆ ಅಂತಕ್ಕಂಥ ಭಾವನೆ ಒಳಗ ನಮ್ಮ ಪೂರ್ವಜರು ಮನೆ ಮುಂದೆ ಆಕಳುಗಳನ್ನ ಸಾಕ್ತಿದ್ರು. ಈಗ ಬಹಳ ಸಲ ನೋಡಿದೆನು, ಈ ನಿಮ್ಮ ಹಳ್ಳಿ ಒಳಗೆ ಎರಡು ಸಾಕಿರೋ ಬಿಟ್ಟರು ಗೊತ್ತಿಲ್ಲ. ನಾನು ಮುಂಜಾನೆ ಆಗಾವಾಗ ನಸಿಕಿನ ಎಲ್ಲ ಕಾರ್ಯಕ್ರಮಕ್ಕೆ ಹೋಗೋ ಕಾಲಕ್ಕ ರೋಡ್ ತುಂಬಾ ಇರ್ತಾರೆ, ಕೈಯಾಗ ಒಂದು ನಾಯಿ, ಕೈಯಾಗ ಒಂದು ನಾಯಿ. ಎಲ್ಲಿ ಹೊಂಟಿರ ವಾಕಿಂಗ್ ಹೊಂಟಿರ್ತೀವಿ ಹೇಳ್ತೀವಿ. ಅದ್ರಾಗ ನಮ್ಮ ರೈತರು ಅದನ್ನ ಕಲ್ತು ಬಿಟ್ಟಾರ. ಅತನಿಗೆ ಯಾಕಂದ್ರೆ ನಮ್ಮ ಶಾಲೆ ಹುಡುಗರು ಸಲುವಾಗಿದ್ದೀವಿ. ಆ ಪುಣ್ಯಾತ್ಮ ಭೂಮಿಗೆ ಬರಂಗಿಲ್ಲ, ಅಲ್ಲಿ ಅವನು ಒಂದು ನಾಯಿ ತಗೊಂಡಿರ್ತಾನ. ಅದೇ ನಾಯಿ ಅಲ್ಲಿ ಸಾಕೋದು ಬದಲು ತಾನು ಹೊಲಕ್ಕೆ ಬಂದು ಒಂದು ಎಮ್ಮಿಗೆ ಮೇವು ಹಾಕಿದ್ರೆ ಹಾಲು ಕೊಡ್ತದಂತಕ್ಕಂಥ ಪರಿಜ್ಞಾನ ಮರೆತು ಬಿಟ್ಟಿದ್ದನು. ಮೂಲ ಸಂಸ್ಕೃತಿಗಳನ್ನು ಮರಿತಾ ಇದ್ದೀವಿ. ಅದಕ್ಕೆ ಪುಣ್ಯಾತ್ಮರೇ, ನಮ್ಮ ಭಾರತ ದೇಶ ಪುಣ್ಯ ಭೂಮಿ ಅಂತ ಕರೆದಾರ ಸಂತರು ಶರಣರು ಉಗಮವಾಗಿರತಕ್ಕಂಥ ಈ ಭೂಮಿ. ಈ ಭೂಮಿ ಈ ಈ ಜಗತ್ತಿನಾಗ ಇಲ್ಲಿ ಈ ನಮ್ಮ ಮಣ್ಣಿನಲ್ಲಿರ್ತಕ್ಕಂಥ ಶಾಂತಿ ಸಮರಸ್ಯ ವಿವಿಧತೆಯಲ್ಲಿ ಏಕತೆಯನ್ನು ಕಂಡಿರ್ತಕ್ಕಂಥ ನಮ್ಮ ಭಾರತಾಂಬೆಯ ಮಡಿಲು ಒಡಲು.